ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ಜೈಭೀಮ್ ಟಿವಿ ಮತ್ತು SSV ಟಿವಿಯಲ್ಲಿ ಸನ್ಮಾನ್ಯ ಶ್ರೀ ಹೊಸಮನಿ, All India Republican Party of ಇಂಡಿಯಾದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಆಗಮಿಸಿದ್ದಾರೆ. ಅವರು ಇಂದು ನಮ್ಮ ವಾಹಿನಿಯಲ್ಲಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿ ಬಗ್ಗೆ ಅಲ್ಲೋಲ ಕಲ್ಲೋಲ ನಡೆದಿರುವ ಬಗ್ಗೆ ಚರ್ಚೆ ಮಾಡಲು ಅವರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಹೊಸಮನಿ.
ನಮಸ್ಕಾರ.
ಹೊಸಮನಿ ಅವರೇ, ಈಗ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದಕ್ಕಿಂತ ಪೂರ್ವದಲ್ಲಿ ಲಿಂಗಾಯತರಿಗೆ ಕೂಡೊಕ್ಕಲಿಗರು, ಪಂಚಮಶಾಲಿಯವರು ಅಂತ ಹೇಳಿ ಅಶಾಂತಿಯನ್ನು ಉತ್ಪತ್ತಿ ಮಾಡಿ ಅವರು ಒಂದ್ಸಲ ಸ್ವಾಮಿಗಳಿಗೆಲ್ಲ ಜಗಳ ಹಚ್ಚಿಬಿಟ್ರು. ಅವರು ಪಾಪ ತಿಳುವಳಿಕೆ ಇಲ್ಲದವರು ಜಗಳಾಡಿ ಜಗಳಾಡಿ ಕಡೆಗೆ ಒಂದಾದರು ಅವರು. ಇದು ತಪ್ಪದ ನಾವು ಮಾಡೋದಂತೇಳಿ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ಒಲಿಯ, ಮಾದ್ರ, ಡೋರ, ಸಂಗಾರ, ವಡ್ಡ, ಲಮಾಣಿ ಎಲ್ಲ ಜನರ SC and STಗೆ ಈಗ ಜಗಳವನ್ನು ಹಚ್ಚಿ ಅಶಾಂತಿಯನ್ನು ಉತ್ಪತ್ತಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಅದರ ಬಗ್ಗೆ ತಾವು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದವರು ಏನು ಮಾಡ್ತಾ ಇದ್ದೀರಿ, ಏನು ಕ್ರಮ ಕೈಗೊಳ್ಳಬೇಕಂತ ವಿಚಾರ ಮಾಡಿದ್ದೀರಿ?
ಒಳ ಮೀಸಲಾತಿ ಹೋರಾಟ ಮೈಸೂರಿಂದ ಹಿಡ್ಕೊಂಡು ಬೀದರ್ವರೆಗೂ ಎಲ್ಲ ಕಡೆನೂ ಜಾರಿಗೆ ಬರಬೇಕಂತೇಳಿ ಹೋರಾಟ ಭಾಳ ವರ್ಷಗಳಿಂದ ನಡೆದಿತ್ತು. ಅದೇ ಒಂದು ಉದ್ದೇಶದಿಂದ ಸದಾಶಿವ ಆಯೋಗ ಅಂತಕ್ಕಂಥದ್ದು ಜಾರಿಗೆ ತಂದರು. ದೇವೇಗೌಡರು, ಎಸ್.ಎಂ. ಕೃಷ್ಣ ಅವರು ಆದಿಯಾಗಿ ಅದಕ್ಕೆ ಬಜೆಟ್ ಕೊಟ್ಟರು. ಆ ಸದಾಶಿವದ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಯಿತು. ಸಲ್ಲಿಕೆ ಆದ ನಂತರ ಏನು ಕಳೆದ BJP ಸರ್ಕಾರ ಇತ್ತು, ಆ BJP ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತು. ಕೇಂದ್ರ ಸರ್ಕಾರದವರು ಆ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಲಿಲ್ಲ. ಇತ್ತೀಚೆಗೆ ಕಳೆದ ವರ್ಷ ಒಂದು ಸುಪ್ರೀಂ ಕೋರ್ಟ್ ಆದೇಶ ಬಂತು. ಏನಂದರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಒಳ ಮೀಸಲಾತಿ ಜಾರಿ ತರಬಹುದು, ಕೆಲವೊಂದು ಮಾನದಂಡಗಳನ್ನು ವಿಧಿಸಿ ಆದೇಶ ಮಾಡಿತು. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಬಂದಿದೆ, ಜಾರಿಗೆ ಬಂದಿದೆ. ಕರ್ನಾಟಕದಲ್ಲೂ ಕೂಡ ಒಳ ಮೀಸಲಾತಿ ಜಾರಿಗೆ ತರಬೇಕು ಅಂತೇಳಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತಕ್ಕಂಥವ್ರನ್ನ ನೇಮಕ ಮಾಡಿತ್ತು. ಅವರು ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನಮ್ಮಲ್ಲೇ ಇರ್ತಕ್ಕಂಥ 101 ಜಾತಿ, ಪರಿಶಿಷ್ಟ ಜಾತಿಯ ಒಂದು ಸರ್ವೆನಲ್ಲಿ ಹೆಚ್ಚು ಕಡಿಮೆ ಆಗಿ ಡಾಟಾ ತಪ್ಪಾಯಿತು. ಹೀಗಾಗಿ ಆ ವರದಿಯ ವಿರುದ್ಧ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಸಲ್ಲಿಸಿದಂಥ ವರದಿಯ ವಿರುದ್ಧ ಇಡೀ ರಾಜ್ಯ ಭುಗಿಲೆದ್ದು ಮರು ಸಮೀಕ್ಷೆ ಆಗ್ಬೇಕಂತೇಳಿ ಒತ್ತಾಯ ಮಾಡಿತು. ಅಲ್ಲಿ ಮತ್ತೆ ಮರು ಸಮೀಕ್ಷೆ ನಡೀತು. ಆ ಸಮೀಕ್ಷಾ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಆಯಿತು. ಯಾವ ಜಾತಿ ಆಧಾರದ ಮೇಲೆ ಅಂದರೆ ಎಡಗೈ, ಬಲಗೈ, ಇತರೆ ಜಾತಿಗಳೇನಿದಾವೆ ಆ ಜಾತಿಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ಆಯಿತು. ಒಂದು 5 ಕೊಡಬೇಕು, 6 ಕೊಡಬೇಕು, 1 ಕೊಡಬೇಕು, ಈ ರೀತಿ ಎಲ್ಲ ಬಂತು. ಇಲ್ಲಿ ನಾವು ಬಲಗೈ ಜನಾಂಗದವರು ಹೆಚ್ಚಿದ್ದೀವಿ ಅಂತೇಳಿ ಎಲ್ಲ ಮಂತ್ರಿಗಳು ಕೂಡ ಶಾಸಕರು ಕೂಡ ವಿರೋಧ ವ್ಯಕ್ತಪಡಿಸಿದರು. ಆಮೇಲೆ ಎಲ್ಲರಿಗೂ ಕೂಡ ಸಮಾಧಾನ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿಯವರು ಇಲ್ಲ, ಬಲಗೈ ಸಮಾಜಕ್ಕೆ 6%, ಆಮೇಲೆ ಎಡಗೈ ಸಮಾಜಕ್ಕೆ 6%, ಮತ್ತು 1% ಹೀಗೆ ಅಂತೇಳಿ ಮಾಡಿದರು. ಸೊ ಹೀಗಾಗಿ ಈಗ ಮಾಡಿರೋದ್ರಿಂದ ಅದು ಜಾರಿಗೆ ಬಂತು. ಆ ಒಂದು ಬಿಲ್ಲು ಈಗ ಸದ್ಯದಲ್ಲಿ ರಾಜ್ಯಪಾಲರ ಅಂಗಳದಲ್ಲಿತ್ತು. ರಾಜ್ಯಪಾಲರು ಕೂಡ ರಿಜೆಕ್ಟ್ ಮಾಡಿದರು. ಆಮೇಲೆ ಇದೇ ಒಂದು ಆದೇಶವನ್ನು ಇಟ್ಕೊಂಡು ಹೈಕೋರ್ಟಲ್ಲಿ ಅರ್ಜಿ ಹಾಕಿದ್ದಾರೆ. ಹೈಕೋರ್ಟ್ನಲ್ಲಿಯೂ ಇದೆ. ಆದರೂ ಕೂಡ ಈ ಕೆಲವೊಂದು ಇಲಾಖೆಯವರು ಮೀಸಲಾತಿ ಆಧಾರದ ಮೇಲೆ ನೇಮಕಾತಿ ಮಾಡಬೇಕಂತೇಳಿ ಅವರು ಆದೇಶಗಳನ್ನು, ಅಧಿಸೂಚನೆಗಳನ್ನು ಹೊರಡಿಸ್ತಿದ್ದಾರೆ. ಅಲ್ಲಿ A, B, C ಅಂತೇಳಿ ವರ್ಗೀಕರಣ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಎ ಅಂತಂದರೆ ಎಡಗೈ, ಬಿ ಅಂತಂದರೆ ಬಲಗೈ, ಸಿ ಅಂದರೆ ಇತರ, ಈ ರೀತಿ ಮಾಡಿದ್ದಾರೆ. ಇದರಿಂದ ಎಲ್ಲ ನೇಮಕಾತಿಗಳಲ್ಲೂ ಕೂಡ ಎ ಗುಂಪಿಗೆ ಹೋಗ್ತದೆ ಅಂತೇಳಿ ಈಗ ಆಗಲೇ ರಾಜ್ಯದಲ್ಲಿ ಭುಗಿಲೆದ್ದಿದೆ. ಈ ಮೈಸೂರಿನವರು ಹೋರಾಟ ಮಾಡಿದರು, ಬೆಂಗಳೂರಿನವರು ಹೋರಾಟ ಮಾಡಿದರು, ನಮ್ಮ ಕಲಬುರಗಿಯಲ್ಲಿ 19ನೇ ತಾರೀಕಿಗೆ ಎಲ್ಲ ವಿದ್ಯಾರ್ಥಿಗಳು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಸೊ ಇದೆಲ್ಲ ಮಾಡ್ತಾ ಇರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಯಾವುದೋ ಒಂದು ಜಾತಿ ಓಲೈಕೆ ಮಾಡೋದು, ಯಾವುದೇ ಒಂದು ಜಾತಿಗೆ ತುಳಿತಕ್ಕಂಥ ಕೆಲಸವನ್ನು ಮಾಡ್ತಿದ್ರೆ, ಅದಕ್ಕಾಗಿ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಾವು ಯಾವುದೇ ಪಕ್ಷಕ್ಕೆ ಅಂಟಿಕೊಳ್ಳದೇನೆ, ಇವತ್ತು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಇನ್ನಿತರ ಪಕ್ಷ ಆಗಿರ್ಬೋದು, ನಮ್ಮ ಒಂದು ದಲಿತ ಸಮುದಾಯಕ್ಕೆ ಅನ್ಯಾಯ ಆದರೆ ನಾವು ಸಹಿಸಲ್ಲ, ನಾವು ಆ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇವೆ.
ಈಗ ಸಂವಿಧಾನ ಆಧಾರ ಪ್ರಕಾರ ಪರಿಶಿಷ್ಟ ಜಾತಿ ಜನಾಂಗದ ಬಜೆಟ್ ಸ್ಪೆಷಲ್ ಕಂಪನ್ಸ್ ಸ್ಕೀಮ್ ಆಗಿರ್ಬೋದು, 18% ಹಣ ಆಗಿರ್ಬೋದು, ಬೇರೆ ಕಡೆ ಡೈವರ್ಟ್ ಮಾಡೋಕ್ಕೆ ಬರೋದಿಲ್ಲ, ಇದುವರೆಗೂ ಮಾಡಿರಲಿಲ್ಲ. ಆದರೆ ಈಗಿನ ಮುಖ್ಯಮಂತ್ರಿ ಬೇರೆ ಕಡೆ ಡೈವರ್ಟ್ ಮಾಡಿ ಯಾವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ 5 ವರ್ಷದಿಂದ, ಯಾವ ವಿದ್ಯಾರ್ಥಿಗಳು ಇಂಜಿನಿಯರ್ಸು ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಮೆಡಿಕಲ್ ಕಾಲೇಜು ಸ್ಕಾಲರ್ಶಿಪ್ ಇಲ್ಲ ಮತ್ತು ಸ್ಕೂಲ್ಗಳಿಗೆ ಫೀಸ್ ಇಲ್ಲ. ಈ ರೀತಿಯಿಂದ ಪ್ರತಿಯೊಂದು ರೀತಿಯಿಂದ ನಮ್ಮ ಜನರಿಗೆ ತುಳಿತಾ ಇದ್ದಾರೆ ಮುಖ್ಯಮಂತ್ರಿಗಳು. ಮೇಲಾಗಿ ಗ್ಯಾರಂಟಿಗಳು ನಮ್ಮ ಸಮಾಜಕ್ಕೆ ಅದು ಯಾವುದೂ ಉಪಯೋಗ ಇಲ್ಲ. ಯಾಕಂದರೆ ನಮ್ಮ ಸಮಾಜದ ಜನ ಯಾವುದೂ ತೀರ್ಥಕ್ಕೆ ಹೋಗೋದಿಲ್ಲ, ಯಾವುದೇ ದೇವರ ದರ್ಶನಕ್ಕೆ ಹೋಗೋದಿಲ್ಲ, ಎಲ್ಲಿ ಹೋಗೋದಿಲ್ಲ. ಮುಂಜಾನೆ ಕೂಲಿ ಮಾಡಿ ಬದುಕಂಥ ಜನರಿಗೆ ಆ ಗ್ಯಾರಂಟಿಗಳು ನಮ್ಗೆ ಉಪಯೋಗ ಇಲ್ಲ. ಆದರೆ ಸುಳ್ಳು ಹೇಳಿ ಸಾರ್ವಜನಿಕರ ಮುಂದೆ, ಸಮಾಜದ ಮುಂದೆ, ದೊಡ್ಡ ದೊಡ್ಡ ಸಮಾರಂಭಗಳ ಮುಂದೆ ನಾವು ಗ್ಯಾರಂಟಿ ಎಲ್ಲ ಹರಿಜನರಿಗೆ ಈ ಒಂದು ಗ್ಯಾರಂಟಿ ಯಾರೂ ಉಪಯೋಗ ಮಾಡೋದಿಲ್ಲ. ಎಲ್ಲ ಗ್ಯಾರಂಟಿಗಳೆಲ್ಲ ಬೇರೆಯವರೇ ಉಪಯೋಗ ಮಾಡ್ಕೊತಾರೆ ವಿನ ನಮ್ಮ ಸಮಾಜಕ್ಕೆ ಉಪಯೋಗ ಆಗೋದಿಲ್ಲ. ಆದರೆ ನಮ್ಮ ಸಮಾಜ ಜನರಿಗೆ ಮೋಸ ಮಾಡಿ ಸಮಾಜ ದುಡ್ಡನ್ನು ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ದಾನೆ, ನಂಬರ್ 1. ನಂಬರ್ 2, ಈಗ ಯಾರಾದರೂ ತೊಂದರೆ ಮಾಡಿದ್ರೆ, ಏನಾರ ವಿರುದ್ಧ ಮಾಡಿದ್ರೆ ದೇಶದ್ರೋಹಿ ಅಂತ ಹೇಳಿಬಿಟ್ಟು ಅವನು ಹೊರಗೆ ಹಾಕ್ತೀರಿ. ಇವನು ನಮ್ಮಲ್ಲೇ ಅಶಾಂತಿ ಉಂಟು ಮಾಡಿ ಕರ್ನಾಟಕದಲ್ಲಿ ಲಿಂಗಾಯತರಿಗೆ ಅಶಾಂತಿ ಉಂಟು ಮಾಡಿದ, ಈಗ ಹರಿಜನರಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಈ ದೇಶದ್ರೋಹಿ ಮುಖ್ಯಮಂತ್ರಿಗೆ ನೀವು ಯಾಕೆ ಸ್ಟ್ರೈಕ್ ಮಾಡಿ ಇವನನ್ನು ಹೊರಗೆ ಹಾಕಬಾರ್ದು, ಗಡಿಪಾರು ಯಾಕೆ ಮಾಡಬಾರ್ದು ಅಂಬೋದು ಯಾಕೆ ನೀವು ರಿಪಬ್ಲಿಕನ್ ಪಾರ್ಟಿ ಮಾಡ್ತಾ ಇಲ್ಲ? ನಿಮ್ಮ ರಿಪಬ್ಲಿಕನ್ ಪಾರ್ಟಿಯವರು ಯಾಕೆ ಸುಮ್ಮನೆ ಕೂತ್ರಿ? ಇವನು ಗಡಿಪಾರು ಮಾಡ್ರಂತ ಯಾಕೆ ಹೇಳ್ತಾ ಇಲ್ಲ? ಒಬ್ಬನ ಮಾಮೂಲಿ ಮನುಷ್ಯಗೆ ಏನಾರು ತೊಂದರೆ ಆದರೆ ಅವ್ನಿಗೆ ಗಡಿಪಾರು ಮಾಡಂತ ಹೇಳ್ತೀರಿ. ಮತ್ತು ಈ ರೀತಿಯ ಅಶಾಂತಿ ಉಂಟು ಮಾಡಿ ಜನರಲ್ಲಿ ಮಧ್ಯೆ ಜಗಳ ಹಚ್ಚಿ ಇದ್ದ ದುಡ್ಡು ಸಮಾಜದ ಹರಿಜನ ಗಿರಿಜನ ಸಮಾಜ ದುಡ್ಡೆಲ್ಲ ದುರುಪಯೋಗ ಮಾಡ್ಕೊಂಡು ಅನ್ಯಾಯ ತುಳಿತಾ ಇದ್ದಾನ. ಇದಕ್ಕೆ ಏನು ಮಾಡ್ತಾ ಇದ್ದೀರಿ ನೀವು? ಈಗಾಗಲೇ BJP ಸರ್ಕಾರದಲ್ಲಿ ಶಾಸಕರಾಗಲಿ, ಆರ್ಚ್ ಬಂದ SC and ST ಶಾಸಕರಾಗಲಿ, JDSನಿಂದ SC and ST ಶಾಸಕರಾಗಲಿ, ಕಾಂಗ್ರೆಸ್ನಿಂದ SC and ST ಎಲ್ಲ ನಪುಂಸಕಗಳು ಇರೋದ್ರಿಂದ, ಈ ನಪುಂಸಕಗಳು MLA ಇರೋದ್ರಿಂದ ಈ ಮುಖ್ಯಮಂತ್ರಿಗಳು ಆಟ ಆಡ್ತಿದ್ದಾರೆ. ನೀವು ರಿಪಬ್ಲಿಕನ್ ಪಾರ್ಟಿ, ನೀವು ಏನು ಮಾಡ್ತಾಯಿದ್ದೀರಿ? ದಯವಿಟ್ಟು ತಾವು ಸ್ಪಷ್ಟ ನಿಮ್ಮ ನಿಲುವು ಜನ ಹೇಳಿ ಜನರಿಗೆ.
ಒಂದು
ಅಶಾಂತಿ ಭಂಗ
ಈಗ ತಾವು ಹೇಳ್ದಾಗೆ ಸರಿ ಇದೆ. ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ಕೂಡ ದಲಿತ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕ್ಯಾಬಿನೆಟ್ನಲ್ಲಿ 7C ತಿದ್ದುಪಡಿ ತಂದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ದುಡ್ಡೇನಿದೆ, ಅನುದಾನ, SCP TSPದು ಹಣ ಈ ಎಲ್ಲ ಪಂಚ ಗ್ಯಾರಂಟಿಗಳಿಗೆ ಕೊಟ್ಬಿಟ್ಟಿದ್ದಾರೆ. ಹೀಗಾಗಿ ನಮ್ಮ ದಲಿತರಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ತೊಂದರೆ ಆಗ್ತಾಯಿದೆ. ಇವತ್ತು ಭಾಳಷ್ಟು ಕೆಲಸ ಆಗಬೇಕು. ಸೊ ಹೀಗಾಗಿ ಈ ನೋಡಿ ಎಂಥ ಒಂದು ವ್ಯವಸ್ಥಿತವಾಗಿ ನಮ್ಗೆ ಇದು ಮಾಡ್ತಾರೆ ಅಂತಂದರೆ, SCP TSP ಹಣ ಮಾತ್ರ ಬೇರೆ ಪಂಚ ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡ್ತಾರೆ. ಆದರೆ ಹಿಂದುಳಿದ ವರ್ಗದ ಬಜೆಟಿಗೆ ಕೈನೇ ಹಚ್ಚಿಲ್ಲ. ತಾವು ಹೇಳ್ದಂಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ವ ಪಕ್ಷಗಳ SC ST ಶಾಸಕರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇವರು BJPಯವರನ್ನು ಹೊರತಾಗಿಲ್ಲ. BJPಯವರು 9,000 ಕೋಟಿ SCP TSP ಹಣವನ್ನು ವರ್ಗಾವಣೆ ಮಾಡಿದರು. ಸೊ ಹೀಗಾಗಿ ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ನಾವು ಹೇಳ್ತಾ ಇದ್ದೀವಿ. ಈ ಒಂದು ತಿದ್ದುಪಡಿ ತಂದು SCP TSP ಬಜೆಟನ್ನು ಯಾವುದೇ ಕಾಮಗಾರಿಗಾಗಲಿ ಅಥವಾ ಬೇರೆ ಪಂಚ ಗ್ಯಾರಂಟಿಗಳಿಗೆ ಆಗಲಿ ಉಪಯೋಗ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ನಿಲುವಿದೆ. ನಾವು ಕೂಡ ರಾಜ್ಯಪಾಲರಿಗೆ ನಾವು ದೂರನ್ನು ಅವಾಗಲೇ ಕೊಟ್ಟಿದ್ದೀವಿ. ಆದರೂ ಕೂಡ ಅದು ಯಾವುದೇ ರೀತಿಯಿಂದ ಆ್ಯಕ್ಷನ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಈಗ ಹೊಸ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರಿಸಿದರೆ ಉಗ್ರವಾದ ಹೋರಾಟಕ್ಕೆ ನಾವು ಮುಂದಾಗ್ತೀವಿ.
ಕರ್ನಾಟಕದಲ್ಲಿರುವ ಬಿ ಸೋಮಶೇಖರ್ ಮಾಜಿ ಸಚಿವರು, ಶ್ರೀ ಸುಭಾಷ್ ಭರಣಿ ನಿವೃತ್ತಿ IPS ಆಫೀಸರ್ಗಳು, ಲಕ್ಷ್ಮೀನಾರಾಯಣ್ ನಿವೃತ್ತಿ IPS ಆಫೀಸರ್ಗಳು, ದೇವೇಂದ್ರಪ್ಪ ನಿವೃತ್ತಿ IAS ಆಫೀಸರ್ಗಳು, ಜ್ಯೋತಿರ್ರಾಮಲಿಂಗಂ ನಿವೃತ್ತಿ IAS ಆಫೀಸರ್ಗಳು, SV Ranganath ನಿವೃತ್ತಿ IAS ಆಫೀಸರ್ಗಳು, ಸದಾಶಿವ ಕಾಂಬ್ಳೆ ನಿವೃತ್ತಿ ನ್ಯಾಯಾಧೀಶರು, MR Kamble ನಿವೃತ್ತಿ IAS ಅಧಿಕಾರಿಗಳು, ಶ್ರೀ ಗೋಖಲೆ ನಿವೃತ್ತಿ ನ್ಯಾಯಾಧೀಶರು, ಗವಾಯಿ ನಿವೃತ್ತಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು, ಮುಡುಬಿ IAS ನಿವೃತ್ತಿ ಅಧಿಕಾರಿಗಳು ಮತ್ತು ಕಮಾಲೆ ಬಾಬು ನಿವೃತ್ತಿ IAS ಅಧಿಕಾರಿಗಳು ಮತ್ತು ಬಾಣಂದೂರು ಕೆಂಪಯ್ಯ ನಿರ್ದೇಶಕರು ದೂರದರ್ಶನ ಮತ್ತು ಮಲ್ಲಿಕಾರ್ಜುನ್ ಕೆಳಗಡೆ ನಿರ್ದೇಶಕರು ವಾರ್ತಾ ಇಲಾಖೆ ಮತ್ತು ಇದೇ ರೀತಿಯಾಗಿ ನೂರಾರು IAS ಅಧಿಕಾರಿಗಳು ರಿಟೈರ್ಡ್ ಆಗಿದ್ದಾರೆ. ಅವರು ಮನೆಯಲ್ಲಿ ಕೂತು ಏನು ಮಾಡ್ತಾ ಇದ್ದಾರೆ ಅವರು? ಬೇಕಾದಷ್ಟು ಸರ್ಕಾರದಲ್ಲಿ ತಮ್ಮ ಎಂಜಾಯ್ಮೆಂಟ್ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಹೊರಗಡೆ ಬಂದು ರಿಪಬ್ಲಿಕನ್ ಪಾರ್ಟಿಗೆ ಯಾಕೆ ನೀವು ತಗೋಬಾರ್ದು ಇಂಥವ್ರಿಗೆ? ಇವ್ರಿಗೆಲ್ಲ ಏನು ಮನೆಯಲ್ಲಿ ಕೂತು ಏನು ಮಾಡ್ತಾ ಇದ್ದಾರೆ? ಟೈಮ್ ಈಗ ಅವರು ಸಾಯುವ ಸಮಯ ಇದೆ, ಅವರೆಲ್ಲ ನಿವೃತ್ತಿ ಆದವರು. ಇಂತಹ ಟೈಮ್ ನಮ್ಮ ಸಮಾಜಕ್ಕೆ ಅನ್ಯಾಯ ಅತ್ಯಾಚಾರ ಆದಾಗ ಅವ್ರು ಯಾಕೆ ಹೊರಗೆ ಬರಬಾರ್ದು? ಅವ್ರ ಮನೆಯಲ್ಲಿ ಕುಂತು ಏನು ಮಾಡ್ತಾ ಇದ್ದಾರೆ? ಇದಕ್ಕೆ ನೀವು ಯಾಕೆ ರಿಪಬ್ಲಿಕನ್ ಪಾರ್ಟಿಯಿಂದ ಕಾಲ್ ಮಾಡಬಾರ್ದು ಅವ್ರಿಗೆ? ನೂರಾರು ಜನ ಪ್ರಿನ್ಸಿಪಾಲ್ರು ನಿವೃತ್ತಿಯಾಗಿದ್ದಾರೆ, ನೂರಾರು ಜನ ಕನ್ನಡ ದಿನಪತ್ರಿಕೆ ಸಂಪಾದಕರಾಗಿದ್ದಾರೆ, SC and ST. ಅವರು ಅವರ ಮೇಲಾಗಿ ನೂರಾರು ಜನ KPC ಅಧ್ಯಕ್ಷರಾಗಿ ನಿವೃತ್ತಿಯಾಗಿದ್ದಾರೆ ಮತ್ತು ಸಾವಿರಾರು ಜನ ನಿವೃತ್ತಿ ಪೊಲೀಸರಿದ್ದಾರೆ, ಸಾವಿರಾರು ಜನ ಉಪನ್ಯಾಸಕರಿದ್ದಾರೆ, ನಿವೃತ್ತಿಯಾದಂಥ ಶಿಕ್ಷಕರಿದ್ದಾರೆ, ನಿವೃತ್ತಿಯಾದಂಥ ಡಾಕ್ಟರ್ ಇದ್ದಾರೆ. ರಾಜಕಾರಣಿಯಲ್ಲಿ ವಿವಿಧ ಪಕ್ಷಗಳಲ್ಲಿ ಸೋತು ಮನೆಯಲ್ಲಿ ಕುಂತವರು ಇವರೆಲ್ಲರೂ ಎಲ್ಲ ಜನರಿಗೆ ನೀವು ಜನಜಾಗೃತಿ ಮಾಡಿ, ಈ ಅಧಿಕಾರಿಗಳು ಮನೆಯಲ್ಲಿ ಕುಳಿತು ಐಸ್ ಆರಾಮ ಕಳಿತಿರೋದ್ರೆ ಈಗ ಸಮಾಜಕ್ಕೆ ಅನ್ಯಾಯ ಆದಾಗ ಇವರೆಲ್ಲ ಯಾಕೆ ಹೇಳಬಾರ್ದು? ದಲಿತ ಸಂಘರ್ಷ ಸಾಗರ್ ಅವರು ರಾಜ್ಯ ಅಧ್ಯಕ್ಷರು, ಅವರು ರಿಪಬ್ಲಿಕನ್ ಪಾರ್ಟಿ ಕನ್ವರ್ಟ್ ಮಾಡಿ ಈಗ ಹೊಸ ಪಾರ್ಟಿಯ ರಿಪಬ್ಲಿಕನ್ ಪಾರ್ಟಿ ತಯಾರು ಮಾಡಿಕೊಂಡು ಈ ಗೌರ್ಮೆಂಟ್ ಅವರನ್ನೆಲ್ಲ ಎಲ್ಲೇ ತುಳುತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, BJP ಸರ್ಕಾರ ಆಗಿರ್ಬೋದು, JDS ಸರ್ಕಾರದಲ್ಲಿ ಎಲ್ಲರೂ ನಮ್ಮ ಸಮಾಜಕ್ಕೆ ತುಳಿತಾ ಇದ್ದಾಗ ನೀವೆಲ್ಲರೂ ಎದ್ದು ಇವರಿಗೆಲ್ಲ ಕರೆ ಮಾಡಿ ಇವರಿಗೆಲ್ಲ ರಿಪಬ್ಲಿಕನ್ ಪಾರ್ಟಿ ಬೆಳೆಸಲು ನೀವು ಯಾಕೆ ಪ್ರಯತ್ನ ಮಾಡಬಾರ್ದು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆ ಮಾತು ಹೇಳ್ತಾರೆ, ಎಲ್ಲ ಓದಿದ ಜನಾಂಗದಿಂದನೇ ನನಗೆ ಭಾಳ ಅನ್ಯಾಯ ಆಯಿತು ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅವರ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಅಡಿಯಲ್ಲಿ ಇವತ್ತು ನಮ್ಮ ಸಮುದಾಯದವರು ಅಂದರೆ SC and STದವರು IPS officer ಆಗಿದ್ದಾರೆ, IAS officer ಆಗಿದ್ದಾರೆ, IFS ಆಗಿದ್ದಾರೆ, ಬೇರೆ ಬೇರೆ ಇಲಾಖೆಯ ಮುಖ್ಯಸ್ಥರುಗಳು ಆಗಿ ಐಷಾರಾಮಿ ಜೀವನ ನಡೆಸಿ ನಿವೃತ್ತಿ ಹೊಂದಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳೇನಿದಾವೆ ಅದನ್ನು ಬಗೆಹರಿಸುವ ಸಲುವಾಗಿ ಹೋರಾಟಕ್ಕೆ ಬರ್ರಿ ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೀವಿ. ನೀವು ಎಲ್ಲ ಐಷಾರಾಮಿ ಬಂಗಲೆಯಲ್ಲಿ ಐಷಾರಾಮಿ ಕಾರಿನಲ್ಲಿ ಕೂತ್ಕೋಬೇಡ್ರಿ. ನಿಮ್ಮ ಮುಂದಿನ ಪೀಳಿಗೆ ಏನಿದೆಯಲ್ಲ ಆ ಪೀಳಿಗೆ ಒಂದು ಕೊಡುಗೆ ಕೊಡಲಿಕ್ಕೆ ನೀವು ಹೊರಗೆ ಬರ್ರಿ, ಹೋರಾಟದಲ್ಲಿ ಧುಮುಕ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, one vote one man one value ಅಂತಕ್ಕಂಥದ್ದು ಸಂದೇಶ ಸಾರಿದಾರಲ್ಲ. ನಿಮ್ಮ ಮತದಾನದ ಬಗ್ಗೆ ಜಾಗೃತಿ ಮೂಡಿಸ್ರಿ. ಬಾಬಾ ಸಾಹೇಬರು ರಾಜ್ಯಾಧಿಕಾರ ಇಡ್ರಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ರಿ. ನಮ್ಮ ಜನರಿಗೆ ಆಗ್ತಕ್ಕಂಥ ಅನ್ಯಾಯ ಅತ್ಯಾಚಾರಗಳ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಕೊಡಿಸ್ರಿ, ಸಾಮಾಜಿಕ ನ್ಯಾಯ ಕೊಡಿಸ್ರಿ. ಆ ಕಾರಣಕ್ಕಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತಕ್ಕಂಥ ರಾಜಕೀಯ ಪಕ್ಷವನ್ನು ಕಟ್ಟಿದರು. ಅವರು ಕಾಲಾವಧಿಯಲ್ಲಿ ಅವರು ತೀರೋದ್ರು, ನಮ್ಮನ್ನು ಪರಿನಿರ್ವಾಣ ಹೊಂದಿದ್ರು. ಅದಾದ ನಂತರ ದಿನಗಳಲ್ಲಿ ಪಕ್ಷ ಕಟ್ಟಿದ್ರು, ಒಳ್ಳೆ ರೀತಿಯಿಂದ ಬೆಳವಣಿಗೆ ಆಯಿತು. ಈ ಎಲ್ಲ ಪಕ್ಷವನ್ನು, ನಮ್ಮ ಬಾಬಾ ಸಾಹೇಬ್ ಪಕ್ಷವನ್ನು ಎಲ್ಲ ಕೊನೆಗಾಣಿಸ್ಲಿಕ್ಕೆ ಸಾಕಷ್ಟು ಬೇರೆ ಬೇರೆ ಪಕ್ಷಗಳು ಇದು ಮಾಡಿದ್ದಾರೆ. ಒಂದು ಮಾತು ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಂದ್ರ ಸಚಿವರಾಗಿದ್ದರು ಕಾಂಗ್ರೆಸ್ ಸರ್ಕಾರದಲ್ಲಿ, ನೆಹರು ಸರ್ಕಾರದಲ್ಲಿ. ಅದೇ ತೆರನಾಗಿ ರಿಪಬ್ಲಿಕನ್ ಪಕ್ಷದ ರಾಮದಾಸ್ ಅಠವಲೆ ಅಂತಕ್ಕಂಥವ್ರು ನರೇಂದ್ರ ಮೋದಿಯವರ ಒಂದು ಸರ್ಕಾರದಲ್ಲಿ ಅವರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಭಾಳಷ್ಟು ಅವರು ಹೋರಾಟ ಮಾಡ್ತಾರೆ, ಅವ್ರಿಗೆ ನಾವು ಬೆಂಬಲಿಸ್ತಿದ್ವಿ. ತಾವು ಹೇಳ್ದಂಗೆ ಎಲ್ಲ ಸರ್ಕಾರಿ ನೌಕರರು ಏನಿದ್ದಾರೆ ನಮ್ಮ ಪಕ್ಷಕ್ಕೆ ಬೆಂಬಲಿಸ್ಬೇಕಂತೇಳಿ ತಮ್ಮ ಮುಖೇನ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ.
ಮಾನ್ಯ ವೀಕ್ಷಕರೇ, ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ನಡೆದಿರ್ತಕ್ಕಂಥ ಅನ್ಯಾಯ ಅತ್ಯಾಚಾರವನ್ನು, ಶಾಂತಿ ಭಂಗವನ್ನು ಮಾಡ್ತಿರ್ತಕ್ಕಂಥ ಮುಖ್ಯಮಂತ್ರಿಯವರಿಗೆ ತಾವೆಲ್ಲರೂ ಶಿಕ್ಷಣ ಪಡೆದಂಥ ಎಲ್ಲ ಶಿಕ್ಷಕರಾಗಲಿ, ಉಪನ್ಯಾಸಕರಾಗಲಿ ಮತ್ತು ಶಾಸಕರಾಗಲಿ ಮತ್ತು IAS ಅಧಿಕಾರಿಗಳಾಗಲಿ, IPS ಅಧಿಕಾರಿಗಳಾಗಲಿ, ರಿಟೈರ್ಡ್ ಜಡ್ಜ್ಗಳಾಗಲಿ, ತಾವು ಮನೆಯಲ್ಲಿ ಕುಳಿತುಕೊಳ್ಳದೆ ತಾವು ಹೊರಗಡೆ ಬಂದು ಸಮಾಜ ರಕ್ಷಣೆಗೆ ಎದುರು ನಿಂತು ಈ ಶಾಂತಿ ಭಂಗ ಮಾಡ್ತಕ್ಕಂಥ ವ್ಯಕ್ತಿಗೆ ಗಡಿಪಾರು ಮಾಡಲು ನೀವು ಪ್ರಯತ್ನ ಮಾಡಬೇಕಂತೇಳಿ ನಾವು ಸನ್ಮಾನ್ಯ ಶ್ರೀ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶ್ರೀ ಹೊಸಮನಿ ಅವರು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ತಾವೆಲ್ಲರೂ ಹೊರಗೆ ಬಂದು ಪಕ್ಷ ಕಟ್ಟಿ ಈ ವರ್ಷ, ಮುಂದಿನ ವರ್ಷ RPI ಸರ್ಕಾರ ಮಾಡಬೇಕಂತೇಳಿ ಅವರು ಕಳಕಳಿಯಿಂದ ಕೇಳಿಕೊಳ್ತಿದ್ದಾರೆ. ತಾವೆಲ್ಲರೂ ಹೊರಗಡೆ ಬಂದು ಸಮಾಜವನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಜೈ ಭೀಮ್ TV ಮತ್ತು SSV ಟಿವಿಯಿಂದ ಅವರು ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಜೈ ಭೀಮ್, ಜೈ ಭಾರತ್.